ಗ್ರಾಮಗಳ ಸುಭಿಕ್ಷೆಗಾಗಿ ಮಹಿಳೆಯರಿಂದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮೀ ಪೂಜೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ದೊಡ್ಡೇರಿ ಮತ್ತು ಚಳ್ಳಕೆರೆ ವಲಯಗಳ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮಗಳ ಸುಭಿಕ್ಷೆಗಾಗಿ ನಗರದ ಅನಂತ ಜೈನ ಭವನದಲ್ಲಿ ಮಹಿಳೆಯರಿಂದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮೀ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಮತ್ತು ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಪಾಲ್ಗೊಂಡು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಚಿತ್ರದುರ್ಗ ಪ್ರಾದೇಶಿಕ ಯೋಜನಾಧಿಕಾರಿ ಶ್ರೀಮತಿ ಗೀತಾ ಬಿ ರವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಪಿಎಸ್ಐ ಶಿವರಾಜ್ ಮತ್ತು ಮಹಿಳಾ ಸಾಂತ್ವನ ಸಹಾಯವಾಣಿ ಕೇಂದ್ರದ ಕಾರ್ಯದರ್ಶಿ ಎಚ್ ತಿಪ್ಪೇಸ್ವಾಮಿ ಮತ್ತು ನಗರಸಭಾ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಮತ್ತು ನಾಮನಿರ್ದೇಶಿತ ಸದಸ್ಯರಾದ ನೇತಾಜಿ ಪ್ರಸನ್ನ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿನಯ್ ಕುಮಾರ್ ಸುವರ್ಣ, ತಾಲೂಕು ಯೋಜನಾಧಿಕಾರಿ ಶ್ರೀಮತಿ ಶಶಿಕಲಾ, ಮಂಜುಳಾ, ಉಮೇಶ್, ಪತ್ರಕರ್ತ ಬಿವಿ ಚಿದಾನಂದಮೂರ್ತಿ ಮತ್ತು ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ಸೇರಿದಂತೆ ಅಪಾರ ಸಂಖ್ಯೆಯ ಸಂಘದ ಸದಸ್ಯರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅನೇಕ ನಿಮ್ಮಂತ ಅಕ್ಕಂದಿರು ತಾಯಂದಿರ ಜೊತೆಗೆ ಒಳ್ಳೊಳ್ಳೆಯ ತತ್ವ ಆದರ್ಶಗಳ ಮತ್ತು ದಾರ್ಶನಿಕರ ಪ್ರವಚನ ಮಾಲಿಕೆಯನ್ನು ಅವ್ರ ಮನೆಯಲ್ಲಿ ಮಾಡ್ತಾರೆ. ಅದು ನಮ್ಮೆಲ್ಲರ ಒಳಿತಿಗಾಗಿ. ಯಶೋದಪ್ಪನವ್ರು ಏನಿದಾರಲ್ಲ, ಅವ್ರ ಮನೆಗೆ ಹತ್ತಾರು ಜನ ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಬಂದು ಒಳ್ಳೊಳ್ಳೆಯ ಸದ್ವಿಚಾರಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಆ ಒಂದು ಪುಣ್ಯ ಭಾಗ್ಯ ಆ ವಕ್ನರಿಗೆ ಸಿಕ್ಕಿದೆ, ಅವರಿಂದ ನಮಗೆ ಸಿಗ್ತಾ ಇದೆ. ಅವ್ರ ಜೊತೆಯಲ್ಲಿ ಅಲ್ಲಿ ನಿಂತಿದ್ದಾರೆ ನಮ್ಮ ಯತೀಶ್ ಅಂತ, ಅವರು B.Ed ಮುಂದಿನ ಭಾವಿ ಶಿಕ್ಷಕರು. 100ಕ್ಕೆ 100 ಆಧ್ಯಾತ್ಮಿಕ ಚಿಂತನೆ ಅಳವಡಿಸ್ಕೊಂಡ್ಬಿಟ್ಟಿದ್ದಾನೆ ಹುಡುಗ. ಅನೇಕ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥದ್ದು ಮತ್ತು ಮಕ್ಕಳಿಗೆ ಮತ್ತು ಇನ್ನೂ ಅನೇಕವಾದಂಥ ವೃದ್ಧಾಶ್ರಮಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಈ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ಸತ್ಕಾರ್ಯಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಪ್ರಾದೇಶಿಕ ನಿರ್ದೇಶಕರು ನಮ್ಮ ಅಕ್ಕನವರು ನಿಜವಾಗ್ಲೂ ಇವತ್ತು ವರಮಹಾಲಕ್ಷ್ಮಿ ಅವ್ರಿಗೇನು ಒಂದು ಬೆಲೆ ಗೌರವ ಇದೆ ಅಷ್ಟೇ ಗೌರವ ಅಂತ ನಾನು ಹೇಳ್ತೀನಿ. ನಿಮ್ಮನ್ನ ನಗಿಸ್ತಾ ನಗಿಸ್ತಾ ವಿಚಾರಗಳನ್ನ ಎಷ್ಟು
5 ಶುಕ್ರವಾರ ಬಂದಿರೋದು ಒಂದು ಕಥೆಯಲ್ಲೂ ಹೇಳಿದಂತೆ ಇದು ಒಂದು ವಿಶೇಷವಾದ ದಿನ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನೀವೆಲ್ಲರೂ ಈ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಹಮ್ಮಿಕೊಂಡಿರೋದು ತುಂಬಾ ಸೂಕ್ತ ಅನ್ಸುತ್ತೆ. ಇಷ್ಟೊತ್ತು ಎಲ್ಲ ಸ್ವಾಮೀಜಿಯವರೆಲ್ಲ ಬಂದು ಅದ್ರ ಮಹತ್ವ ಏನು, ಅದ್ರ ಕಥೆ ಏನು, ಹೇಗೆ ಆಚರಿಸ್ಬೇಕು, ಹೇಗೆ ಆಚರಿಸ್ಬೇಕು ಅಂತ ಎಲ್ಲ ಹೇಳ್ಬಿಟ್ಟು ನಿಮ್ ಕಡೆಯಿಂದ ಎಲ್ಲ ಪೂಜೆ ಮಾಡಿಸಿದ್ದಾರೆ. ನಾವೀಗ ಅದ್ರ ಬಗ್ಗೆ ಇನ್ನು ಸ್ವಲ್ಪ ಆಲೋಚನೆ ಮಾಡೋಣ. ಈಗ ನಾವೆಲ್ಲರೂ ಈಗ ಲಕ್ಷ್ಮೀ ಈಗ ಒಂದ್ಸರಿ ಕೈಲಾಸದಲ್ಲಿ ಶಿವನ ಪಾರ್ವತಿನೇ ಕೇಳಿದ್ಲಂತೆ, ನಮ್ಮ ಹೆಣ್ಮಕ್ಳಿಗೆಲ್ಲ ಸೌಭಾಗ್ಯ ಒದಗಿಸಿದಂತ ಒಂದು ಪೂಜೆ ಯಾವುದು ಅಂತ ಹೇಳ್ಬಿಟ್ಟು. ಆಗ ಶಿವನೇ, ಸಾಕ್ಷಾತ್ ಶಿವನೇ ಹೇಳಿದ್ನಂತೆ, ಭೂಲೋಕದಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ನೀನು ಒಂದು ಹೆಣ್ಣಾಗಿನೇ ಕೇಳ್ತಿದ್ಯಲ್ಲ, ಎಲ್ಲಾ ಸಕಲ ಸೌಭಾಗ್ಯವನ್ನು ಒದಗಿಸಿಕೊಡುವಂತ ಪೂಜೆ ವರಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿರ್ತಾರಂತೆ. ಹಂಗಾಗ್ಬಿಟ್ಟು ವರಮಹಾಲಕ್ಷ್ಮಿ ಪೂಜೆಗೆ ಬಹಳ ಮಹತ್ವ ಇದೆ ಅಂತ ಎಲ್ಲಾ ಶಾಸ್ತ್ರ ಗ್ರಂಥಗಳಲ್ಲೂ ಹೇಳ್ತಾ ಇದ್ದಾರೆ. ಅದರಂತೆಯೇ ನಾವು ಎಲ್ಲರೂ ನಮ್ಮ ಮನೆಗಳು ಎಲ್ಲರೂ ಲಕ್ಷ್ಮೀ ಕುಟುಂಬ ತರನೇ ನಾವು ಆಗ್ಬೇಕಂದ್ರೆ ನಾವು ಸ್ವಲ್ಪ ಹೆಣ್ಮಕ್ಳಾದವರೆಲ್ಲರೂ ಅದಕ್ಕೆ ಸ್ವಲ್ಪ ಹೊಂದ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಗೆ ಅಂದ್ರೆ ಭಕ್ತಿ ಶ್ರದ್ಧೆಯಿಂದ ಮಾಡ್ಬೇಕು ಆ ಪೂಜೆನ. ಎಲ್ಲಾದ್ರಲ್ಲೂ ಹೇಳಿದ್ದಾರೆ, ನಮ್ಮ ತೋರ್ಗಾಣಿಕೆಯಿಂದ ಭಕ್ತಿಯಿಂದ ಮಾಡಿದ್ರೆ ಯಾವ ದೇವರನ್ನೂ ಒಲಿಯಲ್ಲ, ಅಲ್ಲಿ ಏನೂ ಫಲಿಸಲ್ಲ. ನಮ್ಮ ಹೃದಯ ಆಳದಿಂದನೇ ಬರ್ಬೇಕು ಅದೆಲ್ಲ. ಈಗ ಎಲ್ಲಾ ದೇವರುಗಳೇ ಆಗ್ಲಿ ಯಾವುದೇ ಒಂದು ಕೆಲಸ ಮಾಡ್ಲಿ, ಒಂದು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಆ ಕೆಲಸದಿಂದ ನಮ್ಗೆ ಫಲ ಕೊಡುತ್ತೆ. ಇದಕ್ಕೆ ಒಂದು ಸಣ್ಣ ಒಂದು ಕಥೆ ಬರುತ್ತೆ. ಹಿಂದೆ ಕಾಲದಲ್ಲಿ ಒಬ್ರು ನಡೆದಿದ್ದು ಸತ್ಯ ಘಟನೆ, ಇವೇನು ಸುಮ್ಮನೆ ಕಥೆಗಳ ತರ ಅಲ್ಲ. ಒಬ್ರು ಬಡವರ ಮನೆಯಲ್ಲಿ 4 ಜನ ಮಕ್ಕಳು ಅಂತ ಅವರು, 4 ಜನ ಮಕ್ಕಳು, 4 ಜನ ಸೊಸೆಯಂದ್ರು, ಮೊಮ್ಮಕ್ಕಳು ಎಲ್ಲರೂ. ತುಂಬಾ ಕಡುಬಡತನ ಅಂದ್ರೆ ಭಿಕ್ಷೆ ಬೇಡ ಬಂದು ಊಟ ಮಾಡ್ಬೇಕು ಅಂತ ಒಂದು ಕಡುಬಡತನ. ಅದರಲ್ಲೂ ಪ್ರತಿ ಶುಕ್ರವಾರ ಶ್ರಾವಣ ಮಾಸದಿಂದ ಅವ್ರು ಏನ್ ಮಾಡಿದ್ರಂತೆ, ಪ್ರತಿ ಶುಕ್ರವಾರ ಭಿಕ್ಷೆಗೆ ಹೋಗಿ ಬಂದಿದ್ದು ಏನಿದ್ರು ಎಲ್ಲ ನೈವೇದ್ಯ ಮಾಡೋರಂತೆ. ಪಾಯಸ, ಅನ್ನ, ಸಾರು, ಕೋಸುಂಬರಿ, ದೇವಿಗೆ ಏನೇನ್ ಬೇಕು ಎಲ್ಲಾ ತರದ್ದನ್ನು ನೈವೇದ್ಯ ಮಾಡ್ಬಿಟ್ಟು ದೇವಿ ಕೂಡಿಸಿ ಮನೆಯಲ್ಲಿ ಅವ್ರ ಮನೆಯಲ್ಲಿ ಏನೇನಿತ್ತು ಅಷ್ಟೇ, ಅದಕ್ಕೇನು ಹೆಚ್ಚಿನ ನಡ್ಕೊಂಡು ಹೋಗ್ಬೋದು. ಹೊರಗಡೆ ಗಂಡಸರು ಯಾವುದೋ ಟೆನ್ಷನ್ ಇಂದ ಬಂದಿರ್ತಾರೆ, ವ್ಯವಸ್ಥೆ ಏನಾಗುತ್ತೆ ಅವ್ಯವಸ್ಥೆ ಆಗೋಗುತ್ತೆ. ಅದರಿಂದ ನಾವು ಗೃಹಿಣಿಯರು ಏನಿದೀವಲ್ಲ ಮನೆಯೆಲ್ಲ ನಡ್ಸ್ಕೊಂಡು ಹೋಗೋರು, ನಾವೆಲ್ಲ ತುಂಬಾ ಅಚ್ಚುಕಟ್ಟಾಗಿ ತಾಳ್ಮೆಯಿಂದ ನಡ್ಕೊಂಡು ಹೋಗ್ಬೇಕು. ಇದಕ್ಕೆ ಮಹಾಭಾರತದಲ್ಲಿನೂ ಹೇಳಿದ್ದಾರೆ. ಆಗ ಒಂದ್ಸರಿ ವನವಾಸದಲ್ಲಿದ್ದಾಗೆ ಧರ್ಮರಾಜನೇ ಕೇಳಿದಂತೆ ಕೃಷ್ಣನ, ಕೃಷ್ಣ ಬಂದು ಏನಪ್ಪ ನಿನ್ ಕಷ್ಟ, ಯಾಕಿಷ್ಟು ನೀನು ಒಂದು ಸೋತೋಗಿದೀಯಾ? ವನವಾಸದಲ್ಲಿರ್ಬೇಕಾದ್ರೆ ಕಷ್ಟಗಳು ಒಂದ ಎರಡ ಏನ್ ಹೇಳಿ ಸ್ವಾಮಿ ನಾನು ಅಂತ ಧರ್ಮರಾಜ ಕೇಳ್ತಾನಂತೆ. ಆಗ ನಿನಗೊಂದು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರ ಪಾಲಿಸು ಅಂತ. ಏನದು ಅಂತ, ಬರುತ್ತೆ ಹೋಗುತ್ತೆ ಅಷ್ಟೇ. ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಏನೇ ಸಂಕಟ ಬರಲಿ, ಏನೇ ನೋವು ಬರಲಿ, ಅವು ಶಾಶ್ವತ ಯಾವೂ ಉಳ್ಕೊಳ್ಳಲ್ಲ, ಬರುತ್ತೆ ಹೋಗುತ್ತೆ. ನಾವು ಇದನ್ನೇ ಸಹಿಸ್ಕೊಂಡು ಶ್ರೀರಾಮಕೃಷ್ಣರು ಅವರ ಸಾಧು ಸಂತರುಗಳಿಗೆಲ್ಲ, ಅವರ ಗೃಹ ಭಕ್ತರಿಗೆಲ್ಲ ಅವರು ಅಂತರಂಗದ ಭಕ್ತರು ಅಂತ ಇರ್ತಾರೆ. ಎಲ್ಲರಿಗೂ ಹೇಳಿದ್ದವ್ರು ಅದೊಂದೇ ಮಾತು, ಸಹಿ.
ಮಾಹಿತಿ ಮಾರ್ಗದರ್ಶಕಗಳನ್ನು ಕೊಡೋದ್ರ ಮೂಲಕ ಸಮಾಜದಲ್ಲಿ ಸಾತ್ವಿಕ ಒಂದು ಏನು ಸಮಾಜವನ್ನು ಕಾಣಬೇಕು, ಜನರನ್ನು ಸಾತ್ವಿಕದ ಎಡೆಗೆ ಕರ್ಕೊಂಡು ಹೋಗ್ಬೇಕನ್ನುವ ಯೋಚನೆ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರದು. ಅದಕ್ಕೋಸ್ಕರ ಅವರು ಇವತ್ತು ಇಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಇಲ್ಲಿ ಜಾತಿ ಮತ ಧರ್ಮ ಯಾವುದೂ ಇಲ್ಲ ನಮಗೆ, ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಾತ್ವಿಕರು, ನಾವೆಲ್ಲರೂ ಕೂಡ ಸಾತ್ವಿಕ ಚಿಂತನೆಯುಳ್ಳವರು. ಹಾಗಾಗಿ ನಾವೆಲ್ಲರೂ ಸೇರಿ ತಾಯಿ ಮಹಾಲಕ್ಷ್ಮಿಯನ್ನು ನಾವು ಆರಾಧಿಸಿದ್ದೇವೆ. ಇಲ್ಲಿ ಬರೀತಾರೆ, ಇದು ಒಂದು ಗ್ರಾಮ ಸುಭೀಕ್ಷೆಗಾಗಿ ಹಮ್ಮಿಕೊಂಡಂತಹ ಒಂದು ಕಾರ್ಯಕ್ರಮ. ಮನೆಯಲ್ಲಿ ಮಾಡುವ ಪೂಜೆಯಲ್ಲಿ ಏನು ಕೈ ಮುಗಿತೇವೆ? ಸ್ವಾಮಿ ದೇವರೇ, ನಮ್ಮ ಯಜಮಾನ್ರು ಇವತ್ತು ಹೊಸ ವ್ಯಾಪಾರಕ್ಕೆ ಹೋಗಿದ್ದಾರೆ, ಒಳ್ಳೆಯ ರೀತಿಯ ವ್ಯಾಪಾರ ಆದ್ರೆ ಕೊಡು ತಾಯಿ ಅಂತ ಹೇಳ್ತೇವೆ. ಇನ್ನು ಕೆಲವರು ಅದರ ಎದುರು ಬಿಡುವ ಅಂತ ಅಲ್ಲಿ ಇರಲಿಲ್ಲ. 500-500 ರೂಪಾಯಿ ಗರಿ ಗರಿ ನೋಟಿಟ್ಟು ವರಮಹಾಲಕ್ಷ್ಮಿ ಪೂಜೆ ಹೊತ್ತು ಪೂಜೆ ಮಾಡ್ತಾರೆ. ಏನಾದ್ರೂ ಅದನ್ನು ಸರ್ಕಾರ ನಾಳೆ ಬ್ಯಾನ್ ಮಾಡಿದ್ರೆ ಅದು ಯಾರಿಗೂ ಬೇಡ. ಆ ನೋಟು ಬೇಕಾ? ಆವಾಗ ಪೂಜೆ ಮಾಡ್ತೇವಾ? ಇಲ್ಲ. ಅದು ಯಾವಾಗ ನೋಟು ಅದಕ್ಕೆ ಮೌಲ್ಯ ಇದೆ ಆವಾಗ ಇಟ್ಟು ಪೂಜೆ ಮಾಡ್ತೇವೆ. ಮೌಲ್ಯ ಇಲ್ಲದಿದ್ರೆ ಅದನ್ನು ಪೂಜೆ ಮಾಡೋದಿಲ್ಲ. ನಮಗೆ.